Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 23ರಿಂದ 25 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಇದು ಒಂದು ವಿಲೇಜ್ ಅಟ್ಯಾಚ್ ಇರುವಂಥ ಜಮೀನು. ಜೊತೆಗೆ ನ್ಯಾಷನಲ್ 150 ಬೆಂಗಳೂರು ಟು ಬಳ್ಳಾರಿ ಹೈವೇಯ ಪಕ್ಕದಲ್ಲೇ, ಅಂದರೆ 100 ಅಡಿ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿರಿ. ಅಲ್ಲೊಂದು ಟೆಂಪೋ ಹೋಗುತ್ತೆ, ನಿಮಗೆ ಕಾರ್ ನಿಂತಿದೆಯಲ್ಲ ಅಲ್ಲಿ ಒಂದು ಟೆಂಪೋ ಹೋಗುತ್ತೆ ನೋಡಿರಿ. ಅಂದರೆ ಈ ಜಮೀನಿಂದ 100 ಅಡಿ ಡಿಫ್ರೆನ್ಸ್ ಅಷ್ಟೇ, ಡಿಸ್ಟೆನ್ಸ್ ಅಷ್ಟೇ ಇರೋದು. ಇದು 2 ಎಕರೆ 19 ಗುಂಟೆ ಕೊಡುವಂಥ ಜಮೀನು. ಮೊದಲಿಗೆ ನೀವು ನೋಡ್ರಿ, ಕಾಣಿಸ್ತಾ ಇದೆ 2 ಎಕರೆ 19 ಗುಂಟೆ. ಸ್ನೇಹಿತರೆ, ಈ ಜಮೀನು ಅಗ್ರಿಕಲ್ಚರ್ ಲ್ಯಾಂಡ್. ಇದು ಏನೆಲ್ಲ ಉಪಯೋಗಕ್ಕೆ ಬರುತ್ತೆ, ಜೊತೆಗೆ ಇದರ ಮಣ್ಣು ಯಾವುದು, ಇದರ ನೀರಿನ ಪರಿಸ್ಥಿತಿ ಎಷ್ಟು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಿಮಗೆ ಮುಂದೆ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಮೊದಲಿಗೆ ಯಥಾವತ್ತಾಗಿ ಪ್ರತಿದಿನ ಕೇಳುವಂತೆ ಒಂದು ಮನವಿ, ನಿಮ್ಮಲ್ಲಿ ಯಾರಾದರೂ ಸ್ನೇಹಿತರು, ಬಂಧು ಬಳಗ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಅವರು ನಿಮ್ಮ ಸ್ನೇಹಿತರದ್ದು ಬಂಧು ಬಳಗ ಯಾರೇ ಆಗಿರಲಿ ಜಮೀನು ಮಾರುವಂತಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ national highway, state highway 150 Bengaluru to ಬಳ್ಳಾರಿಗೆ ಹೋಗುವಂಥ ದಾರಿಯಲ್ಲಿ ಇದು ಸರ್ವಿಸ್ ರೋಡಿಂದ ಕೇವಲ ಒಂದು 100 ಅಡಿ ಈ ಜಮೀನಿಗೆ. ಜೊತೆಗೆ ನಿಮಗೆ 30 ಅಡಿ ದಾರಿ ಕೂಡ ಇದೆ ಈ ಜಮೀನಿಗೆ, ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕಂದರೆ ಅಲ್ಲಿಂದ 100 ಅಡಿನೇ ನೋಡಿ ನಿಮಗೆ ಕಾಣಿಸ್ತಾ ಇದೆ. ಈಗ ಉಳುಮೆ ಕೂಡ ಮಾಡಿದ್ದಾರೆ. ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡು. ಜೊತೆಗೆ ನಿಮ್ಗೆ ಅಲ್ಲಿ ಮನೆ ಕಾಣ್ತಾ ಇದೆ ನೋಡಿರಿ, ಅದು ಸೈಟ್. ಮನೆಯೂ ಕಟ್ಸಿದ್ದಾರೆ ಈಗಾಗ, ಅಲ್ಲೆಲ್ಲ ಸೈಟ್ ಆಗಿದೆ, ಮನೆ ಕಟ್ಸಿದ್ದಾರೆ. ಇದು 2 ಎಕರೆ 19 ಗುಂಟೆ ಇರುವಂಥ ಜಮೀನು. ಮೊದಲಿಗೆ ಇದು ವಿಲೇಜ್ ಪಕ್ಕ ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ, ಇದೇ ವಿಲೇಜ್. ಇದು ವಿಲೇಜ್ ಪಕ್ಕ ಇರೋದಕ್ಕೆ ಒಂಚೂರು ಅಡ್ವಾಂಟೇಜ್ ಜಾಸ್ತಿ, ಸ್ವಲ್ಪ ಬೆಲೆ ಕೂಡ ಜಾಸ್ತಿ. ಯಾಕೆಂದರೆ ಇಲ್ಲಿ ಸೈಟ್ ಮಾಡ್ಬೋದು. ಈಗಾಗಲೇ ಆಗಿದೆ ನೋಡಿರಿ, ಆ ಕಡೆ ಎಲ್ಲ ಸೈಟ್ಗಳಾಗಿದ್ದಾವೆ. ಇಲ್ಲೇ ಸ್ವಲ್ಪ ಸೈಟ್ ಆಗಿಲ್ಲ, ಈ ಕಡೆ ಕೂಡ ಮನೆ ಕೂಡ ಆಗಿದೆ ಸೈಟು ನೋಡಿ, ಮನೆ ಆಗಿದೆ. ಈ ಜಮೀನನ್ನು ತೊಗೊಂಡವರು ಸೈಟ್ ಮಾಡ್ಬೋದು ಅಥವಾ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೋಬೋದು. ಇಲ್ಲ ಫ್ಯೂಚರ್ನಲ್ಲಿ ನಾನು ಸೈಟ್ ಮಾಡ್ತೀನಿ, ಈಗ ಸದ್ಯಕ್ಕೆ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ತೀನಿ ಅಂದ್ಕೊಂಡ್ರು ಓಕೆ. ಇನ್ನು ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿ. ಪ್ಯೂರ್ ರೆಡ್ ಸಾಯಿಲು, ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಜೊತೆಗೆ ಪಕ್ಕದಲ್ಲಿ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ಈ ಕಡೆ ಪಕ್ಕದಲ್ಲಿ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ. ಈಗ ಅವರೇ ಈ ಜಮೀನನ್ನು ಕೂಡ ಸಾಗುವಳಿ ಮಾಡ್ತಾ ಇದ್ದಾರೆ.
ಇನ್ನು ನೀರಿನ ಸ್ಥಿತಿ ಅಂತೂ ತುಂಬ ಚೆನ್ನಾಗಿದೆ ಈ ಜಮೀನಿಗೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸುತ್ತಲೂ ಅಗ್ರಿಕಲ್ಚರ್ ಲ್ಯಾಂಡ್ ಇರೋದು. ಇದು ಅಗ್ರಿಕಲ್ಚರ್ ಲ್ಯಾಂಡ್ಗಿಂತ ಸೈಟ್ ಮಾಡೋದಕ್ಕೆ ಸೂಕ್ತ ಅನ್ನೋದು ಈಗಾಗಲೇ ನಿಮಗೆ ವಿಲೇಜ್ ಪಕ್ಕ ಇರೋದ್ರಿಂದನೇ ಹೇಳ್ಬೋದು. ಅಗ್ರಿಕಲ್ಚರ್ ಲ್ಯಾಂಡ್ಗಿಂತ ಸೈಟ್ ಆಗುತ್ತೆ. ಅದರಲ್ಲೂ ಒಂದು ಸೈಟು ಇಲ್ಲಿ 6 ಲಕ್ಷದಿಂದ 6.5 ಲಕ್ಷ ಸೇಲ್ ಆಗ್ತಾಯಿದೆ ಅಂದಾಗೆ. ಆಗ ಸೈಟ್ ಮಾಡೋದಕ್ಕೆ ಒಂದಿಷ್ಟು ಕಮರ್ಷಿಯಲ್ ಮಾಡೋದಕ್ಕೆ ಒತ್ತು ಜಾಸ್ತಿ ಕೊಡ್ಬೋದು ಅನ್ನೋದು ನನ್ನ ಮಾತು. ಇನ್ನು ಈ ಜಮೀನು ತೊಗೊಂಡ್ರೆ ಅವರವರು ಯೋಚನೆಯಲ್ಲಿ ಅವ್ರು ಮುಂದುವರಿಬೋದು. ಇನ್ನು ನಾನು ಈ ಜಮೀನಿಗೆ ಜನರಲ್ ಪ್ರಾಪರ್ಟಿ. ಇನ್ನು ಯಥಾವತ್ತಾಗಿ ನಾನು ಕೆಲವೊಂದಿಷ್ಟು ಒತ್ತಡದಲ್ಲಿ ಕೆಲವೊಂದು ವಿಚಾರಗಳನ್ನು ಮರ್ತಿರ್ತೀನಿ. ನೀವು ಅಂಥವು ಕೂಡ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಾನು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ನಾನು ಅಳವಡಿಸ್ಕೊಳ್ತಾ ಇದ್ದೀನಿ. ಖಂಡಿತ ನಿಮ್ಮ ಅಭಿಪ್ರಾಯಗಳನ್ನು ನಾನು ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ಬೆಂಗಳೂರಿಂದ ಇಲ್ಲಿಗೆ 223 ಕಿಲೋಮೀಟ್ರ್ ಆಗುತ್ತೆ. ಚಳ್ಳಕೆರೆಯಿಂದ 23 ಕಿಲೋಮೀಟ್ರ್ ಆಗುತ್ತೆ. ಚಿತ್ರದುರ್ಗದಿಂದ 53 ಕಿಲೋಮೀಟ್ರ್ ಆಗುತ್ತೆ. ಇನ್ನು ಕೊನೆಯದಾಗಿ ಈ ಜಮೀನಿನ ಬೆಲೆ ವಿಚಾರಕ್ಕೆ ಬಂದುಬಿಡ್ತೀನಿ ನಾನು. 1 ಎಕರೆ 38ರಿಂದ 40 ಲಕ್ಷ ಹೇಳ್ತಾರೆ. ಯಾಕೆ ಅಷ್ಟೊಂದು ರೇಟು ಅನ್ನೋದು ಈಗಾಗಲೇ ನಾನು ಬಿಡಿಸಿ ಹೇಳಿದ್ದೀನಿ. ವಿಲೇಜ್ ಪಕ್ಕ ಇದೆ, ಸೈಟ್ ಮಾಡ್ಕೋಬೋದು. ಈಗಾಗಲೇ ಪಕ್ಕದಲ್ಲಿ ಈ ಜಮೀನಿನ ಪಕ್ಕದಲ್ಲೂ ಕೂಡ ಮನೆಗಳಾಗಿದ್ದಾವೆ. ಅಲ್ಲೆಲ್ಲ ನೋಡಿರಿ, ಅಲ್ಲೊಂದು ಮನೆ, ಅಲ್ಲೊಂದು ಮನೆ, ಮತ್ತು ಆ ಕಡೆ ಒಂದು ಶೆಡ್ಡು, ಎಲ್ಲವೂ ಕೂಡ ಸೈಟ್ಗಳಾಗಿದ್ದಾವೆ. ಅಲ್ಲಿ ಸೆಂಟ್ರಲ್ ಒಂದು ಸೈಟ್ ಆಗಿದೆ ನೋಡಿ. 1 ಎಕರೆ 38ರಿಂದ 40 ಲಕ್ಷ ಹೇಳ್ತಾರೆ. ಅದ್ರ ಮಧ್ಯದಲ್ಲಿ ವ್ಯವಹಾರ ಆಗುತ್ತೆ, ತಗೋಬೋದು. ಯಾಕೆಂದರೆ ಒಂದು ಸೈಟು ಬಂದುಬಿಟ್ಟು 6.5ರಿಂದ 7 ಲಕ್ಷದವರೆಗೂ ಸೇಲ್ ಆಗ್ತಾಯಿದೆ ಈ ಜಾಗದಲ್ಲಿ, ಹೈವೇ ಪಕ್ಕದಲ್ಲಿ. ಆದ್ದರಿಂದ ನೀವು ಸೈಟ್ ಆದರೂ ಮಾಡ್ಕೋಬೋದು, ಅಗ್ರಿಕಲ್ಚರ್ ಲ್ಯಾಂಡ್ ಆದರೂ ಮಾಡ್ಕೋಬೋದು, ತಗೋಬೋದು. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡು ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.